Microfinance institutions ಜಿಲ್ಲೆಯಲ್ಲಿ ಸುಮಾರು 2245 ಇನ್ಸ್ಟಿಟ್ಯೂಷನ್ಸ್ ಇದಾವೆ ಸರ್. ಅದರಲ್ಲಿ ಈ ಮನಿ ಲೆಂಡರ್ಸು 300 ಪ್ಲಸ್ ಇದ್ದಾರೆ ಸರ್, ಮತ್ತು ಪಾನ್ ಬ್ರೋಕರ್ಸು 300 ಪ್ಲಸ್ ಇದ್ದಾರೆ. ಇನ್ನು 1540 ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಸ್ ಇದಾವೆ ಸರ್. ಇವೆಲ್ಲರನ್ನೂ ಕೂಡ ನಾವು ಒಟ್ಟು ಸೇರಿಸಿ ಈಗಾಗಲೇ ನಮ್ಮ ಠಾಣಾ ಮಟ್ಟದಲ್ಲಿ ಒಂದು ಪ್ರಕ್ರಿಯೆ ಶುರು ಆಗಿದೆ ಸರ್. ಅವ್ರನ್ನ ಕರೆದ್ಬಿಟ್ಟು ಈ ರೀತಿ ಒತ್ತಾಯದ ಕ್ರಮಗಳನ್ನ ಅನುಸರಿಸಬಾರ್ದು ಅಂತ ಹೇಳಿ ಎಚ್ಚರಿಕೆ ನೀಡುವಂಥದ್ದು ಸರ್. ಈ ಮುಂದಿನ ದಿನಗಳಲ್ಲಿ ನಾವು ಜಿಲ್ಲಾ ಮಟ್ಟದಲ್ಲಿ ಕೂಡ ಒಂದು ಮಾಡೋದಿದೆ, ಅದನ್ನು ನಾವು DRCS ಜೊತೆ ಸೇರಿ ಮಾಡ್ತೀವಿ ಸರ್. ಬಟ್ ಈ ಸಭೆಯ ಮುಖಾಂತರ ಮತ್ತು ಮಾಧ್ಯಮದ ಮುಖಾಂತರ ನಾವು ನಮ್ಮ ಜನರನ್ನ ಎಚ್ಚರಿಸಬೇಕಾದ ಅನಿವಾರ್ಯತೆ ಇದೆ ಸರ್. ಈ ಅವರು ಯಾರ್ದೋ ಮಾತು ಕೇಳಿಕೊಂಡು ಅನವಶ್ಯಕವಾಗಿ ಬೇರೆಯವರಿಗೆ ತಮ್ಮ ಹೆಸರಿನಲ್ಲಿ ಲೋನ್ ತೆಗೆದುಕೊಳ್ಳಲಿಕ್ಕೆ ಅವಕಾಶ ಮಾಡಬಾರ್ದು. ಇವತ್ತಲ್ಲ ನಾಳೆ ಏನೇ ಇದ್ರೂ ಕೂಡ ನಿಮ್ಮ ಹೆಸರಲ್ಲಿ ಅದು ಲೋನ್ ತಗೋತಾ ಇರೋದ್ರಿಂದ ಬೇರೆ ಮೂರನೇ ವ್ಯಕ್ತಿ, ಅವನು ಎಷ್ಟೇ ನಂಬಿಕಸ್ಥ ಆಗಿರಲಿ, ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರಲಿ, ಎಷ್ಟೇ ಸಂಘ ಸಂಸ್ಥೆಗಳ ಕಾರ್ಯಾಧ್ಯಕ್ಷ ಪದಾಧಿಕಾರಿ ಇರಲಿ, ನಾಳೆ ಆ ಲೋನ್ ತುಂಬುವಂಥ ಪ್ರಮುಖ ಜವಾಬ್ದಾರಿ ನಿಮ್ಮೇಲೇನಿರುತ್ತೆ ಮತ್ತು ನಿಮಗೆ ನೋಟಿಸ್ ಕೊಡುತ್ತೆ. ಹಾಗಾಗಿ ಯಾರೂ ಕೂಡ ತಮ್ಮ ಹೆಸರಿನಲ್ಲಿ ಬೇರೆಯವರಿಗೆ ಲೋನ್ ಕೊಡುವಂಥ ಏನು ಇದು ಇಷ್ಟು ದಿವಸ ನಡ್ಕೊಂಬಂದಿದೆ ಅದು ತಕ್ಷಣದಿಂದ ಸ್ಟಾಪ್ ಆಗಬೇಕು. ಮತ್ತು ಯಾರಾದರೂ ಆ ರೀತಿ ನಿಮಗೆ ಫೋರ್ಸ್ ಮಾಡ್ತಾ ಇದ್ದಾರೆ ಅಂತಂದರೆ ಅದನ್ನು ಪೊಲೀಸರ ಗಮನಕ್ಕೆ ತಂದರೆ ಅವ್ರ ಮೇಲೆ ನಾವು ಪ್ರಿವೆಂಟಿವ್ ಆ್ಯಕ್ಷನನ್ನು ತಗೊಳ್ತೀವಿ ಸರ್. ಇದ್ರ ಜೊತೆಗೆ ಈಗಾಗಲೇ ಸರ್ಕಾರ ಒಂದು ಕಾನೂನು ಮಾಡಿದೆ sir, preventive of extraction of exorbitant rate of interest act ಅಂತ ಹೇಳಿ. ಈಗ ಕಾನೂನಿನ ಪ್ರಕಾರ 16%ಕ್ಕಿಂತ ಹೆಚ್ಚಿನ ರೇಟ್ ಆಫ್ ಇಂಟ್ರೆಸ್ಟನ್ನು ಈ ಮನಿ ಲೆಂಡರ್ಸ್ ಆಗಿರ್ಬೋದು, ಬಾಂಡ್ ಬ್ರೋಕರ್ಸ್ ಆಗಿರ್ಬೋದು, MFIಗಳಾಗಿರ್ಬೋದು, NBFCಗಳಾಗಿರ್ಬೋದು ತಗೋಬಾರ್ದು ಅಂತ ಹೇಳಿ ಅದನ್ನು ಮೀರಿ ಅವರು ತಗೊಳ್ತಾ ಇರೋಂಥದ್ದು ನಮ್ಮ ಗಮನಕ್ಕೆ ಬಂದಿದೆ ಸರ್. ಈಗ ಕಾನೂನು ಏನು ಮಾಡಿದೆ ಅಂತಂದರೆ, ಕಾನೂನು ಪ್ರಕಾರ ಸರ್ಕಾರ ಏನು ಮಾಡಿದೆ ಅಂತಂದರೆ, ಈ ರೀತಿ ಯಾರಾದರೂ ಹೆಚ್ಚಿನ ಬಡ್ಡಿ ದರವನ್ನು ವಿಧಿಸ್ತಾ ಇದ್ದಾರೆ ಅಂತಂತಂದರೆ ಅವರು ನಮ್ಮ ಪೊಲೀಸ್ ಠಾಣೆಗೆ ಬರ್ಬೋದು ಸರ್. ನಮಗೆ ಡೈರೆಕ್ಟ್ ಅದಕ್ಕೆ FIR ಮಾಡಲಿಕ್ಕೆ ಅವಕಾಶ ಇಲ್ಲ. DRCS cooperative ಸೊಸೈಟಿಯಿಂದ ಒಬ್ರು ಯಾರಾದರೂ ಪದಾಧಿಕಾರಿ ಆಫೀಸರ್ಸ್ನ ಕರೆದ್ಬಿಟ್ಟು ಅವ್ರ ಕಡೆಯಿಂದ ಕಂಪ್ಲೇಂಟ್ ತೊಗೊಂಡು ನಾವು ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ತೀವಿ. ಈ ರೀತಿಯ ಪ್ರಕರಣಗಳನ್ನು ಇಮಿಡಿಯೇಟ್ಲಿ ನಮ್ಮ ಗಮನಕ್ಕೆ ತಂದರೆ ಅವ್ರ ಮೇಲೆ ಕೂಡ ಒಂದು ನಾವು ಕಡಿವಾಣ ಹಾಕಲಿಕ್ಕೆ ಸಾಧ್ಯತೆ ಇದೆ.